ವಿಷಯ ಏನ್ ತಗೊಂಡೈತ್ರಿ ಅಂತ ಕೇಳಿದ್ರ, ಹನ್ನೆರಡನೇ ದಿನ ಹನ್ನೆರಡನೇ ಅಧ್ಯಾಯದೊಳಗ ವಿಷಯ ಇಲ್ಲಿ ಉಲ್ಲೇಖ ಮಾಡೋದೈತಿ. ಅಮೃತವಾಣಿಯಿಂದ ಶ್ರೀಕೃಷ್ಣ ಪರಮಾತ್ಮ ಏನ್ ಹೇಳ್ಕೊಂಡು ಬಂದಾನ್ರಿ ಅಂತಂದ್ರ, ಸ್ಥೂಲನಿಂದ ಸ್ತುತಿರ್ಮೌನಿ ಸಂತುಷ್ಟ ಏನಕ್ಕೇನ ಚೀತ ಸ್ಥಿರ ಮತೀರ ಭಕ್ತಿರ ಮಾನಮ ಪ್ರಿಯೋ ನರ. ಇಲ್ಲಿ ಭಕ್ತಿ ಯೋಗದೊಳಗ ಒಂದು ಶ್ಲೋಕನ ಹೇಳಿದಾನ ಪರಮಾತ್ಮ. ಅದು ಏನಂತ ಹೇಳ್ತಾನಂದ್ರ, ಭಕ್ತಿ ಮಾಡಿದ್ರ ಏನ್ ಆಗ್ತತ್ರಿ ಅಂತ ಕೇಳಿದ್ರ ಇಲ್ಲಿ ಹೇಳ್ತಾನ ಪರಮಾತ್ಮ, ಭಕ್ತಿ ಮಾಡದವರು ಯಾ ಏನ್ರಿ ಗಾಳಿ ಮ್ಯಾಗ ನಡ್ದಾರಂತ, ಗಾಳಿ ಮ್ಯಾಗರಿ, ಮತ್ತ ನೀರಿನ ಮ್ಯಾಲ ನಡೆದಾರಂತ ಭಕ್ತಿ ಮಾಡಿದಂತವ್ರು. ಅಂದ್ರ ಭಕ್ತಿ ಯೋಗದ ಮುಂದೆ ಇನ್ನೊಂದು ಯೋಗ ದೊಡ್ಡದಿಲ್ಲ ಅಂತ ಹೇಳ್ತಾರ ಅವ್ರು. ಆದ್ರ ಭಕ್ತಿ ಯೋಗ ಐತಿ ಖರೆ, ಆ ಭಕ್ತಿ ಯೋಗಕ್ಕೆ ಹೆಂಗಿರ್ಬೇಕ್ರಿ ಅಂದ್ರ, ಯೋಗದೊಳಗ ಯಾವ ಯೋಗ ದೊಡ್ಡದಂತ ಕೇಳಿದ್ರ ತಾಳ್ಮೆ ಅನ್ನೋ ಯೋಗ ಬಹಳ ದೊಡ್ಡದಂತ್ರಿ. ತಾಳ್ಮೆ ಅನ್ನೋ ಯೋಗ ಬಹಳ ದೊಡ್ಡದು ಅಂತ ಹೇಳ್ತಾರ. ಮತ್ತ ದಾನದೊಳಗ ಯಾವ ದಾನ ಶ್ರೇಷ್ಠ ಐತಿ ಅಂತ ಕೇಳಿದ್ರ ಮೊದಲ ಸಮಾಧಾನ ಬೇಕು ಅಂತ ಹೇಳ್ತಾರೆ. ದಾನದೊಳಗ ಸಮಾಧಾನ ಹೆಂಗ್ ಹೆಚ್ಚಿಂದೈತಲ್ಲ, ಹಂಗ ಯೋಗದೊಳಗ ತಾಳ್ಮೆ ಯೋಗ ಅದು ಬಹಳ ಹೆಚ್ಚಿಂದೈತಿ ಅಂತ ಹೇಳಿ. ಅದಕ್ಕಿಲ್ಲಿ ಸ್ಥೂಲನಿಂದ ಸ್ತುತಿರ್ಮೌನಿ ಸಂತುಷ್ಟ ಏನಕ್ಕೇನ ಚೀತ ಸ್ಥಿರ ಮತೀರ ಭಕ್ತಿರ್ ಮಾನೋ ಪ್ರಿಯೋ ನರ. ನನ್ನ ಯಾವ ಮನಸ್ಸು ಮಾಡ್ತಾನಲ್ಲ ಅವ ನನಗ ಪ್ರಿಯ ಭಕ್ತ ಅಂತ ಹೇಳ್ತಾನ ಪರಮಾತ್ಮ. ಅವರು ಪ್ರಿಯ ಭಕ್ತರು. ಮತ್ತ ನನ್ನ ಸಂತ ಶರಣರಿಗೆ ಯಾರ ಕಣ್ಣ ತೆರೆದು ನನ್ನ ಸಂತರ ಶರಣರಂತ ದೊಡ್ಡವ್ರಂತ ತಿಳ್ಕೊಂತಾರಲ್ಲ, ಅವ್ರಿಗೆ ನಾನು ಬಹಳ ತುಂಬಾ ಪ್ರೀತಿ ಮಾಡ್ತೇನೆ ಅಂತ ಹೇಳ್ತಾನ್ರಿ ಪರಮಾತ್ಮ. ಬಹಳ ಪ್ರೀತಿ ಮಾಡ್ತೇನೆ ಅಂತಾನ. ಆದ್ರೆ ಇಲ್ಲಿ ಏನ್ ಹೇಳ್ತಾನ್ರಿ ಪರಮಾತ್ಮ ಅಂದ್ರ, ರೊಕ್ಕ ಕೊಟ್ರು ನಾವು ಒಲಿಯವನಲ್ಲ, ಬಂಗಾರ ಕೊಟ್ರು ನಾವು ಒಲಿಯವನಲ್ಲ, ಭೂಮಿ ದಾನ ಮಾಡಿದ್ರು ನಾವು ಒಲಿಯವನಲ್ಲ, ನಾ ಎದಕ್ ಒಲಿತೇನಂತ ಕೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ಎದಕ್ ಒಲಿತಾನಂತ್ರಿ ಭಗವಂತ? ನೀವು ಏನು ಕೊಟ್ರು ಒಲಿಯುವುದಿಲ್ಲ. ಪರಮಾತ್ಮ ಏನಂತಾನ, ಬರೇ ನನ್ನ ಮ್ಯಾಲ ಪ್ರೇಮ ಮಾಡ್ರಿ ಸಾಕಂತ ಹೇಳ್ತಾನ್ರಿ. ಪ್ರೇಮ, ನನ್ನ ಮ್ಯಾಲ ಪ್ರೇಮ ಮಾಡಿದ್ರ ಆ ಪ್ರೇಮದ ಮುಂದೆ ಇನ್ನೊಂದು ದೊಡ್ಡ ವಸ್ತು ಇಲ್ಲ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಪ್ರೇಮದ ಮುಂದ ದೊಡ್ಡ ವಸ್ತು ಇಲ್ಲ ಅಂತಾನ. ಅದಕ್ಕೆ ಏನಂತಾನ್ರಿ ಇಲ್ಲಿ ತುಕಾರಾಮ್ ಅಂತ ಹೇಳಿದ್ರ, ದುಡ್ಡ ನಿಮ್ಮನ್ನ ಹುಡುಕ್ಬೇಕು, ಆ ದುಡ್ಡಿನ ನೀವು ಹುಡುಕ್ಬ್ಯಾಡ್ರಿ ಅಂತಾನ ಇಲ್ಲಿ ತುಕಾರಾಮ್ ಹೇಳ್ತಾನ್ರಿ. ರೊಕ್ಕ ನಿಮ್ಮ ಬೆಣ್ಣ ಹತ್ತಬೇಕು, ಸಿರಿ ಸಂಪತ್ತ ನಿಮ್ಮ ಬೆಣ್ಣ ಹತ್ತಬೇಕು, ಆದ್ರ ಬೆಣ್ಣ ನೀವು ಹತ್ತಬ್ಯಾಡ್ರಿ ಅಂತ ಹೇಳ್ತಾರ. ಯಾಕೆ ಹೇಳ್ತಾರ ಈ ಮಾತನ್ನಂತಂದ್ರ, ರೊಕ್ಕದ ಬೆಣ್ಣ ಹತ್ತಿದವ್ರು ಉದ್ಧಾರ ಆಗ್ಯಾರ, ಆದ್ರ ಮುಕ್ತಿ ಆಗ್ಯಾರೇನ್ರಿ? ಮುಕ್ತಿ ಆಗಾಕ್ ಬರ್ತೈತೇನ್ರಿ? ಮುಕ್ತಿ ಆಗಿಲ್ಲ ಅವ್ರು. ಆದ್ರೆ ಯಾವಾಗ ಈ ಅಧ್ಯಾತ್ಮದ ಬಗ್ಗೆ ಬೆಣ್ಣ ಹತ್ಯಾರ, ಪಾರಮಾರ್ಥಕ್ಕೆ ಯಾರ ಅನುಗುಣವಾಗಿ ಅದಾರ, ಇವ್ರು ಮುಕ್ತಿ ಆಗ್ಯಾರ. ವೈಕುಂಠ ಇವ್ರಿಗೆ ಸಿಕ್ಕೈತಿ, ರೊಕ್ಕ ಮಾಡ್ದವ್ರಿಗೆ ಸಿಕ್ಕಿಲ್ಲ ಅಂತ್ರಿ. ಅದು ಅದು ಸಿಗುದಲ್ಲ. ಹ ಅದಕ್ಕೆ ಇಲ್ಲಿ ಏನಂತ ತುಕಾರಾಮ, ರೊಕ್ಕ ಹಣ ಅಂತ ನೀವ್ ಹುಡುಕ್ಬ್ಯಾಡ್ರಿ, ಆ ಹಣ ನಿಮ್ಮನ್ನು ಹುಡುಕ್ಬೇಕ, ಹಿಂಗಾಗ್ರಿ ಅಂತ ತುಕಾರಾಮ್ ಬರ್ದಾರಿ. ಅವಾಗ ಇದು ಯಾರಿಗ್ ಸಿಟ್ಟು ಬಂತಂದ್ರ ಲಕ್ಷ್ಮೀ ದೇವಿಗೆ ಸಿಟ್ಟು ಬಂತ್ರಿ. ಕಂಚ ನಮ್ ಕಾರ್ಯ ಸಿದ್ಧಿ, ನಾನಿಲ್ದ ಯಾವ ಸಿದ್ಧಿ, ಯಾವ ಯೋಗ ನಡಿತೈತಿ, ಯಾವ ಕಾರ್ಯ ನಡಿತೈತಿ, ಯಾವ ಕಾರ್ಯನೂ ನಡ್ಯಾಕಿಲ್ಲ ಅಂತ ಲಕ್ಷ್ಮೀ ದೇವಿಗೆ ಸಿಟ್ಟು ಬಂತು. ಪಾಂಡುರಂಗನ ಕೇಳ್ತಾಳ, ದೇವಾ ನಾನಿಲ್ದ ನಡೀದುಲ್ಲ, ಆದ್ರ ನಾ ನಾ ನೀ ತುಕಾರಾಮ್ ಏನಂತ ಬರ್ತಾನ ನಿನ್ ಭಕ್ತ? ಆದ್ರ ತುಕಾರಾಮ್ ಹೇಳ್ತಾನ್ರಿ, ರೊಕ್ಕ ರೂಪಾಯಿ ಸಂಪತ್ತು ಎಲ್ಲ ಇಲ್ದಂಗ ಬದುಕ್ಬಹುದು, ಆದ್ರ ಧಾನ್ಯಗಳಿಲ್ದಂಗ ಬದುಕಾಕ ಆಗೋದಿಲ್ಲ ಅಂತಾನ್ರಿ ತುಕಾರಾಮ್. ಧಾನ್ಯಗಳ ಏನ್ ಕಾಳ ಕಡಿದಾವಲ್ಲ, ಇವಿಲ್ದಂಗ ಬದುಕಾಕ ಆಗೋದಿಲ್ಲ ಅಂತಾನ್ರಿ ತುಕಾರಾಮ್. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ್ರಿ ಅಂದ್ರ, ರೊಕ್ಕ ರೂಪಾಯಿ ಬಂತು, ಬಂಗಾರ ಬಂತು, ಇವು ಮಿಷನ್ಯಾಗ ಮಾಡಾಕ್ ಬರ್ತಾವ್ರಿ. ಮಿಷನ್ಲಿಂತ್ರ ಪ್ರಿಂಟ್ ಮಾಡಿ ತೆಗ್ಯಾಕ್ ಬರ್ತೈತಿ. ತೆಗೀರಿ ಹಂಗಾರ ಒಂದ್ ನಾಲ್ಕು ಜ್ವಾಳದ ಕಾಳು ನಿಮ್ ಕೈಲಿಂತ್ರ ಮಾಡ್ರಿ, ಗೊತ್ತಾಕತಿ? ಆಗ್ತತೇನ್ರಿ? ಆಗೋದಿಲ್ಲ. ಕರಿಜೋ ಸೃಷ್ಟಿ ರಚನಾ ತಯ ನ ಕಳೆ ಬ್ರಹ್ಮಜ್ಞಾನ. ಬ್ರಹ್ಮ ಈ ಸೃಷ್ಟಿ ಮಾಡಿದಾನ, ಒಂದ ಕಾಳ ಕಡಿಗಳನ್ನ ಮಾಡಿದಾನ. ಒಂದ ಜ್ವಾಳದ ಕಾಳು ಮಾಡ್ರಿ, ನಿಮ್ ಕಿಮ್ಮತ್ ಗೊತ್ತಾಕತಿ? ನಿಮ್ ಕಿಮ್ಮತ್ತ ಒಂದು ಜ್ವಾಳದ ಕಾಳು ಮಾಡ್ರಿಯಪ್ಪ ಗೊತ್ತಾಕತಿ? ಆದಿತ್ತೇನ್ರಿ? ಆಗಾಕ್ ಬರೋದಿಲ್ಲ. ಆದ್ರ ನಾವೇನಂತೇವ್ರಿ, ನಾವ್ ಹೊಲ್ದಾಗ ಬಿತ್ತೇವ್ರಿ, ನಾವ್ ಬೆಳೆದೇವಂತ ಬಂದೈತಿ, ಅದೇ ಎಲ್ಲಿಂತ್ರ ಬಂದೈತ್ರಿ? ನಮ್ಮಂತೇಲಿ ನೋಡ್ರಿ ಮೋಡ ಬುದ್ಧಿ ಹೆಂಗ್ ಕಾಡ್ತೈತೆ. ಅದಕ್ಕೆ ಇಲ್ಲಿ ಪರಮಾತ್ಮ ಅಂತಾನ, ಯಪ್ಪ ನಾನಿಲ್ಲ ಅಂದ್ರಿ ಜಗತ್ನ್ಯಾಗ ನಾನಿಲ್ಲದ ಜಗ ಎಷ್ಟೈತೆ ಅಂತ ಕೇಳಿದ್ರೆ ಒಂದು ಎಳ್ಳ ಕಾಳು ಇಡುವಷ್ಟು ಕುಲ್ಲ ಇಲ್ಲಂತ್ರಿ ಪರಮಾತ್ಮ ಇಲ್ಲದ ಜಗ. ಎಷ್ಟ್ರಿ? ಒಂದು ಎಳ್ಳ ಕಾಳು ಇಡುವಷ್ಟು ಕುಲ್ಲ ಇಲ್ಲಂತ ಜಗ. ಮತ್ತದು ಕುಲ್ಲ ಜಗ ಯಾವ್ದೈತೆ ಅಂತ ಕೇಳಿದ್ರೆ ಏನ್ ಹೇಳ್ತಾರೆ ಇಲ್ಲಿ ಮಹಾತ್ಮರು? ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಯಾವ್ದು ಕುಲ್ಲ ಜಗ ಅಂತ ಕೇಳಿದ್ರ ಏನ್ ಹೇಳ್ತಾರಪ್ಪ ಗೊತ್ತಾ? ಇಲ್ಲಿ ಯಾರ ಬಾವಿಯೊಳಗ ನಾಮ ಸ್ಮರಣೆ ಇಲ್ಲೋ ಅದು ಒಂದು ಕುಲ್ಲಾ ಡಬ್ಬಿ ನೋಡು ಅಂತ ಹೇಳ್ತಾರ. ಏನ್ ಹೇಳ್ತಾರ್ರಿ? ಯಾರ ಬಾವಿ ಒಳಗ ನಾಮ ಸ್ಮರಣೆ ಇಲ್ಲೋ ಅದು ಒಂದು ಕುಲ್ಲಾ ಡಬ್ಬಿ. ಅದು ಎಂತ ಡಬ್ಬಿ ಅಂತ ಕೇಳಿದ್ರ ಬಸ್ ಸ್ಟಾಪ್ ದೊಳಗೊಂದು ಡಬ್ಬಿ ಇಟ್ಟಿರ್ತಾರ. ಎದಕ್ರಿ? ಎಲೆ ಅಡಿಕೆ ಉಗುಳಾಕ ಏನ್ರಿ, ಮತ್ತ ಅದ್ರೊಳಗೆ ಚಟ್ಟಗಳ ಹಾಕಾಕ ಇಟ್ಟಿರ್ತಾರ. ಆ ಡಬ್ಬಿ ಕುಲ್ಲಾ ಮಾಡಿ ಮತ್ ಹೊಳ್ಳಿ ಇಡಾಕ್ ಬರ್ತೈತಿ. ಪರಮಾತ್ಮ ಈ ಡಬ್ಬಿ ಒಳಗಿಂದ ಹೋದ ಅಂದ್ರ ಇಡಾಕ್ ಬರ್ತೈತ್ರಿ?
ಈ ಪರಮಾತ್ಮ ಈ ಡಬ್ಬಿ ಒಳಗಿಂದ ಹೋದ ಅಂದ್ರ ಇಡಾಕ ಬರುದಿಲ್ಲ, ಇದು ಸುಡಾಕ ಬರ್ತೈತಿ ಅಂತ ಹೇಳತ್ತಾರ. ಯಾರನ್ರಿ? ಹ? ನಮ್ ನಿಮ್ ನಷ್ಟ ಅಲ್ಲ, ಎಲ್ಲಾರ್ನು ಸುಡ್ತಾರ ಒಂದಿನ. ಮನುಷ್ಯಾಗ ಏನು ಗೊತ್ತಾಗ್ಲಿಲ್ಲ ಅಂದ್ರೆ ಏನು ಗೊತ್ತಾಗ್ಬೇಕಂತಾರ ಗೊತ್ತೇನ್ರಿ? ಪರಮಾತ್ಮ ಈ ಜಗತ್ತಿನೊಳಗೆಲ್ಲ ತುಂಬ್ಯಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಮತ್ತ ನಮ್ಮೊಳಗು ತುಂಬ್ಯಾನ ಅನ್ನೋದು ಅರಿವು ಇರ್ಬೇಕಂತ್ರಿ. ಜಗತ್ತಿನೊಳಗೆಲ್ಲ ತುಂಬ್ಯಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ನಮ್ಮೊಳಗು ತುಂಬ್ಯಾನ ಅಂತ ಇರ್ಬೇಕಂತ್ರಿ ಪರಮಾತ್ಮ. ಪರಮಾತ್ಮ ನಮ್ಮೊಳಗಂಗಾರ ಏನಾಗಿದೆ ಅದಾನ್ರಿ ಅಂತ ಕೇಳಿದ್ರ, ಅಂತರ್ಯಾಮಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತರ್ಯಾಮಿಯಾಗಿ ಅದಾನ್ರಿ. ಹಾ, ಮತ್ತೇನ್ ಹೇಳತಾನ ಪರಮಾತ್ಮ? ನಿನ್ನೊಳಗ ನಾ ಏನಾಗಿ ದುಡಿತೇನಂತ ಕೇಳಿದ್ರ ಏನ್ ತನ್ ಪರಮಾತ್ಮ? ನಿನ್ನೊಳಗ ನಾ ಉಸಿರಾಗಿ ದುಡ್ಯಾಕತ್ತೇನೋ ಅಂತ ಹೇಳತ್ತಾನ್ರಿ. ಉಸಿರಾಗಿ ದುಡ್ಯಾತಾನಂತ್ರಿ ಪರಮಾತ್ಮ, ಉಸಿರಾಗಿ ದುಡ್ಯಾತಾನಂತ. ನೀವು ಮನಿ ಟ್ಯಾಕ್ಸ್ ಕಟ್ತೀರಿ, ಹೊಲದ ಟ್ಯಾಕ್ಸ್ ಕಟ್ತೀರಿ, ರೋಡಿನ ಟ್ಯಾಕ್ಸ್ ಕಟ್ತೀರಿ, ಉಸಿರಿನ ಟ್ಯಾಕ್ಸ್ ಯಾರ ಕಟ್ಟದವ್ರ ಅದಿರಿ ಏನ್ರಿ? ಉಸಿರಿನ ಟ್ಯಾಕ್ಸ್ ಕಟ್ಟದವ್ರ ಅದಿರಿ? ಒಂದ್ ಸ್ವಲ್ಪ ಸಮಾಧಾನದಿಂದ ಕುಂತ್ಬಿಡ್ರಿ. ಉಸಿರಿನ ಟ್ಯಾಕ್ಸ್ ಕಟ್ಟದವ್ರ ಅದಿರೇನ್ರಿ? ಯಾರು ಇಲ್ಲ. ಹಾ, ಈಗ ನೀವು ದುಡ್ಯಾಕ ನಿಮ್ಗ ಒಂದ್ ಆರ್ ತಾಸ ಆಗ್ಲಿ, ಎರಡ್ ತಾಸ ಆಗ್ಲಿ, ಮೂರ್ ತಾಸ ಆಗ್ಲಿ, ಇಷ್ಟಿಟ್ಟ ದುಡ್ಯಾಕ ನಿಮಗ್ ಟೈಮ್ ಐತಿ. ಉಸಿರಿಗೆ ಟೈಮ್ ಐತೇನ್ರಿ? ಹಾ, ಉಸಿರಿಗೆ ಒಂದ್ ಕ್ಷಣಾರ ಟೈಮ್ ಕೊಡ್ರಿ ನೋಡೋಣ. ಒಂದ್ ಕ್ಷಣ ಅದು ಬಂದಾದ್ರ ಉಸಿರು ಯಾವ ಆಸ್ಪತ್ರೆಗಳನ್ನು ಹಿಡಿಯುದಿಲ್ಲ, ಈ ಮನುಷ್ಯನ ಯಾವ ಆಸ್ಪತ್ರೆನೂ ಹಿಡಿಯುದಿಲ್ಲ. ಹ್ಮ್ ಅದಕ್ಕಿಲ್ಲ ಏನಂತಾನ ಪರಮಾತ್ಮ, ಒಂದ್ ಗಾಡಿ ಹೊಂಟೈತಪ್ಪ, ಆ ಗಾಡಿ ಹೆದ್ರ ಮ್ಯಾಲ ಹೊಂಟತಿ, ಗಾಲಿ ಅಕಸ್ಮಾತ್ ಒಂದು ಪಂಚರ್ ಆಗಿತ್ತಂದ್ರ ಹ್ಮ್ ಹವಾ ಕುಲಿ ಬರ್ತತ್ರಿ? ಅದಕ್ಕೆ ಬರುದಿಲ್ಲ. ಆದ್ರ ಅದು ಹವಾ ಹಾಕಿತ್ತಂದ್ರ ಅದು ಹವಾ ಹಾಕಾಕ ಒಂದ್ ಗ್ಯಾರೇಜ್ ಹೋಗಿ ಒಂದ್ ಹತ್ತು ರೂಪಾಯಿ ಕೊಟ್ರ ಹವಾ ಹಾಕಿ ಕೊಡ್ತಾರ ಅದಕ್ಕೆ. ಮತ್ತ ಇದ್ರೊಳಗಿನ ಹವಾ ಹೋತಂದ್ರ ಯಾವ್ರ ತಿದ್ದ ಹುಟ್ಟ್ಯಾನೇನ, ಯಾವ್ರ ತಿದ್ದ ಹುಟ್ಟ್ಯಾನೇನಂತ. ಆ ಇದ್ರೊಳಗಿಂದ ಹವಾ ಹೋತಂದ್ರ ಯಾವ ಇದನ್ನ ಪಂಚರ್ ತಿದ್ದ ಹುಟ್ಟಿಲ್ಲ, ಮುಂದು ಹುಟ್ಟುದಿಲ್ಲ ಅಂತ ತುಕಾರಾಮರು ಬರೆದಿಟ್ಟಾರೆ ಬರ್ದಿಟ್ಟಾರ. ಹಿಂದೂ ಹುಟ್ಟಿಲ್ಲ, ಮುಂದೂ ಹುಟ್ಟುವುದಿಲ್ಲ ಅಂತ ಬರೆದಿಟ್ಟಾರ. ಆದ್ರೆ ತುಕಾರಾಮಗ ಲಕ್ಷ್ಮೀದೇವಿ ಅಂತಾಳ, ನಾನಿಲ್ದ ನಡೆಯುದಿಲ್ಲ ಪಾಂಡುರಂಗ, ನಾ ತುಕಾರಾಮನ್ ಮನೆಗೆ ಹೋಗಿ ಬರ್ತೀನಿ ಅಂತಾಳ್ರಿ. ತುಕಾರಾಮನ್ ಮನೆಗೆ ಲಕ್ಷ್ಮಿ ಬಂದ್ಲು. ಲಕ್ಷ್ಮಿಗೆ ಕರ್ಯಾಕ್ ಹೋಗಿದ್ದ ತುಕಾರಾಮ್? ಕರ್ಯಾಕ್ ಹೋಗಿದ್ನೇನ್ರಿ? ಇಲ್ಲ. ಮತ್ ಲಕ್ಷ್ಮಿ ಯಾಕೆ ಬಂದ್ಲು?
ದುಡ್ಡು ಹಣ ಸಂಪತ್ತು ನಮಗ್ ಒಲಿಬೇಕಾದ್ರ ಅದನ್ನ ನೀವ್ ಹುಡುಕ್ಬ್ಯಾಡ್ರಿ, ಅದ ನಿಮ್ಮನ್ನ ಹುಡುಕ್ಬೇಕ. ನಿಮ್ಮನ್ನ ಹುಡುಕ್ಬೇಕಾದ್ರ ನೀವ್ ಹೆಂಗಾಗಿರ್ಬೇಕನ್ನತ್ತಾರ ಇಲ್ಲ ಅವ್ರು. ನೀವ್ ಹೆಂಗಾಗಿರ್ಬೇಕ್ರಿ? ಮನುಷ್ಯನಲ್ಲಿ ತ್ಯಾಗ ಬುದ್ಧಿ ಬೇಕಂತ, ಒಳ್ಳೆ ಸದ್ಬುದ್ಧಿ ಬೇಕು. ಈ ಬುದ್ಧಿ ತುಕಾರಾಮಂದಿತ್ತಂತ ನಾ ಹೋಗಿ ಬರ್ತೇನಂತ ವಿಠಲನಿಗೆ ಹೇಳಿ ಕಾಸ್ಲೆ ಲಕ್ಷ್ಮೀದೇವಿ ಬಂದ್ಲು. ಬಾಗಲ್ ಮುಂದೆ ನಿಂತ್ಲು ರೀ ಆಕಿ. ಯಾರ? ಲಕ್ಷ್ಮೀದೇವಿ ತುಕಾರಾಮನ ಬಾಗಲ್ ಮುಂದೆ ನಿಂತ್ಲು. ಏ ತುಕಾರಾಮ್ ಅಂತ ಹೇಳ್ತಾಳ ಲಕ್ಷ್ಮೀದೇವಿ. ತುಕಾರಾಮ ನೋಡಿ ಬಾಳ ಆನಂದ ಆತ್ರಿ. ಅಲ್ರಿ, ಏನೋ ಒಂದ್ ಲಕ್ಷ ರೂಪಾಯಿ ನಮ್ ಕೈಯಾಗೈತೆ ಅಂದ್ರ ಎಷ್ಟ್ ಆನಂದ ಆಕೈತ್ ನಮ್ಗ. ಮತ್ತ ಭಾಗ್ಯದ ಲಕ್ಷ್ಮಿನ ಬಾಗಲ ಮುಂದೆ ನಿಂತಾಗ ಎಷ್ಟ್ ಆನಂದ ಆಗ್ಬಾರ್ದ್ರಿ? ಹ ನೋಡ್ರಿ, ಇಲ್ಲಿ ಒಂದ್ ಮಾತು ಹೇಳ್ತಾರ, ಭಾಗ್ಯ ಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ, ವರಲಕ್ಷ್ಮಿ, ಎಷ್ಟೋ ಲಕ್ಷ್ಮಿಗಳದಾರ. ಎಲ್ಲಾರು ಗಂಡ್ಮಕ್ಳಿಗೆ ಐತ್ರಿ ಹೆಸರು ಇದು, ಎಲ್ಲ ಹೆಣ್ಮಕ್ಳಿಗೆ ಐತ್ ನೋಡ್ರಿ ಹೆಸರು. ಹ ಈಗ ಮತ್ತ ಸಿದ್ದರಾಮಯ್ಯ ಅಂತ ತೆಗದಾನ ಯಾವ್ದ್ರಿ? ಗೃಹಲಕ್ಷ್ಮಿ. ಅದ ಫ್ರೀ ರೀ, ಅದ ಗೃಹಲಕ್ಷ್ಮಿ ಫ್ರೀ ಅಂತ ತೆಗದಾನ ಮತ್ ಒಳ್ಳೆ. ಆ ಅದು ಲಕ್ಷ್ಮಿ ಭಾಗ್ಯ ನಿಮ್ದು, ನಿಮ್ ಭಾಗ್ಯ ಅದು ಹೆಣ್ಮಕ್ಳದ ತಾಯಿಂದ್ರ ಭಾಗ್ಯ ರೀ ಇದು. ಹಾ ಈಗ ಹಿಂಗ್ ಬರ್ರಿ ಹಂಗಾರ. ಈಗ ಸಮುದ್ರ ನದಿಗಳದಾವ, ಕಾವೇರಿ, ನರ್ಮದಾ, ಗಂಗಾ, ಕೃಷ್ಣ, ಎಷ್ಟೋ ನದಿಗಳದ.
ಗಂಗಾ, ಕೃಷ್ಣ,
ಅದು ಕೃಷ್ಣ ಹೋಗಿ ಎಲ್ಲಿ ಕುಡಿತ್ರಿ? ಮತ್ತು ಅದು ಗಂಗಾ ನದಿ ಇದಕ್ಕ ಕುಡಿತ್ರಿ. ಅದು ನದಿಗಳೇ ಸೇರ್ದಾವ್. ಯಾರು ಅದಾವ್ರಿ? ಅವು ಹೆಣ್ಮಕ್ಳು ಅದಾವು. ನಮ್ ಏನದಾವ್ರಿ? ಅದಾವೇನ್ ನಮ್ಮ ನೀವು ನಮ್ ಏನಿಲ್ಲ ಇಲ್ಲಿ, ಮತ್ತು ಎಲ್ಲಾ ಇರು ಹೆಣ್ಮಕ್ಳು ಮರಿ. ಆ ಹಂಗಾರ ಹಿಂಗ್ ಬರ್ರಿ ಅಂತಾರ. ಹೆಂಗ್ರಿ? ಭೂಮಿ ಮ್ಯಾಗ ಬರ್ರಿ ಹಂಗಾರ. ಭೂಮಿಗ್ ಬಂದ್ರ ಏನಂತಾರ ಇದಕ್ಕ? ಭೂಮಿ ತಾಯಿ ಅಂತಾರ. ಏನ್ ಗಂಡ ಮಗ ಅಂತಾರ್ರಿ? ನಾವಂತ ಎಲ್ಲಾ ನಮ್ದೈತಿ, ಹೆಣ್ಮಕ್ಳದ್ ಏನಿಲ್ಲ ಅಂತ ನಾವಂತ ಇರುದು ಎಲ್ಲಾ ಹೆಣ್ಮಕ್ಳದ್ ಐತ್ರಿ. ಆ ಅದಕ್ಕೆ ಪರಮಾತ್ಮ ಏನ್ ಮಾಡ್ಯಾನ ಪುಣ್ಯಾತ್ಮರೇ, ಆ ಲಕ್ಷ್ಮೀ ದೇವಿಯನ್ನ ಕಳಿಸಿದ. ಲಕ್ಷ್ಮೀ ದೇವಿ ಪಾಂಡುರಂಗ ತುಕಾರಾಮನ್ ಮನಿ ಮುಂದ್ ಬಂದ್ ನಿಲ್ತಾಳ. ತುಕಾರಾಮ್ಗ ಆನಂದವೇ ಆನಂದ, ಭಾರಿ ಆನಂದ ಆತ್ರಿ ತುಕಾರಾಮ್ಗ. ಆನಂದ ಮಾಡ್ಕೊಂಡ ಪರಮಾನಂದ ಮಾಡ್ಕೊಲಿಲ್ರಿ ಅವ. ಲಕ್ಷ್ಮಿ ಬಂದ್ರ ಪರಮಾನಂದ ಮಾಡ್ಕೊಲಿಲ್ಲ. ಯಾಕ? ಈ ಆನಂದ ಶಾಶ್ವತ ಅಲ್ಲ ಅಂದಾರಿ ತುಕಾರಾಮ್ ಪುಣ್ಯಾತ್ಮರೇ. ಆನಂದ ಅದು ಇದು ಸ್ಥಿರ ಅಲ್ಲ, ಇದು ಅನಿತ್ಯ ಅಂದಾರಿ ತುಕಾರಾಮ್. ಪರಮಾನಂದ ಮಾಡ್ಕೊಂಡ್ರ ಅದು ಶಾಶ್ವತ ಅಂತ ಹೇಳಿ ಪರಮಾನಂದ ಮಾಡ್ಕೊಲಿಲ್ಲ ತುಕಾರಾಮ್, ಆನಂದ ಮಾಡ್ಕೊಂಡ. ಯಾವಾಗ ಲಕ್ಷ್ಮಿ ಹೋಗಿ ಪಾದಕ್ಕೆ ಬಿದ್ದಾರಿ, ದೇವಿ ಬರುವ ನಿನ್ಗೆ ತುಂಬಾ ನನ್ನ ನಮಸ್ಕಾರ ಅಂತ ಹೇಳ್ತಾನ್ರಿ. ಯಾರು ಹೇಳ್ತಾರ? ತುಕಾರಾಮ್ ಹೇಳ್ತಾನ. ಯಾವಾಗ ತುಕಾರಾಮ್ ಹೇಳಿದ, ಯಾವಾಗ ಪಾದಕ್ ಬಿದ್ದಲ್ರಿ ತುಕಾರಾಮ್ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ ಅಂದ್ಲು, ಇಷ್ಟ ಆನಂದಾಗಿ ತುಕಾರಾಮ್ ನನ್ನ ಪಾದಕ್ ಬಿದ್ದಾನಂದ್ರ ಇವ ನನ್ನ ವರ ಕೇಳೇ ಕೇಳ್ತಾನಂತ ಅದು ಲಕ್ಷ್ಮಿ ಮನಸ್ಸಿನ್ಯಾಗ ಬಂತಂತ್ರಿ. ಲಕ್ಷ್ಮಿ ಮನಸ್ನ್ಯಾಗ ಬಂತಂತ್ರಿ. ನ ಇಷ್ಟೆಲ್ಲ ಆನಂದ ಮಾಡಿ ನನ್ನ ಪಾದಕ್ ಬಿದ್ದಾನಂದ್ರ ನನ್ನ ವರ ಕೇಳ್ದ ಇರ್ತಾನ ತುಕಾರಾಮ್. ಇವ್ ತಿನ್ನಾಕ್ ಕೂಳಿಲ್ಲ ಮನ್ಯಾಗ ಅಂದ್ರಿ ಲಕ್ಷ್ಮಿ. ಯಾರಿಗ್ ಗೊತ್ತಾತ್ರಿ ಇದು? ಎಂತವ್ರಿದ್ರು ತುಕಾರಾಮ್ ಗೊತ್ತ್ರಿ? ತುಕಾರಾಮರಿಗೆ ಗೊತ್ತಾತಿಕ್ಕೆ ಮನಸ್ಸಿನ್ಯಾಗಿಂದು ಮನಸ್ನ್ಯಾಗಿಂದ ಗೊತ್ತಾತ್ರಿ ತುಕಾರಾಮ್. ಏ ತಾಯಿ, ಇದು ನಿನ್ ಮನಸ್ನ್ಯಾಗ ಬರಬಾರ್ದವ ಅಂದಾರಿ. ಏನ್ ಬಂತ್ ನನ್ ಮನಸ್ನ್ಯಾಗ ಅಂದ್ಲ ಅಂದ ಲಕ್ಷ್ಮೀದೇವಿ. ನಿನ್ ಮನಸ್ನ್ಯಾಗ ಏನ್ ಬಂತ್ ಗೊತ್ತಾ? ಇವ ನನ್ನ ಪಾದಕ್ ಬಿದ್ದಾನ, ಇಷ್ಟ ಆನಂದದೊಳಗದಾನ, ನನ್ನ ವರ ಕೇಳೇ ಕೇಳ್ತಾನಂತ ನಿನ್ ಮನಸ್ನ್ಯಾಗ ಬಂದತಿ ಇಲ್ಲಿ ಹೇಳ್ತಾಯಿ ಅಂದಾರಿ. ಹೆಂಗಾಗಿರ್ಬೇಕ್ರಿ ಲಕ್ಷ್ಮಿಗೆ? ಸೌಭಾಗ್ಯ ಲಕ್ಷ್ಮೀದೇವಿ ನೀರಾಗಿ ನಿಂತ್ಲು. ಏ ತುಕಾರಾಮ, ನೀನು ಮತ್ತೀಗ ಕ್ಷಣಾರ್ಧದಲ್ಲಿ ನನ್ನ ಮನಸ್ನ್ಯಾಗಿಂದ ಬಂದಿದ್ ನಿನಗ್ ಗೊತ್ತಾತು, ಮತ್ ನಿನಗೆ ಎಷ್ಟು ಜನ್ಮದ ಅರವೈತ್ ಹೇಳ ಅಂದ್ರಿ. ಏನಂತ? ನಿನಗೆ ಎಷ್ಟರ ಜನ್ಮದ ಅರವೈತ್ ಹೇಳಲ್ಲ ಅಂತ ಕೇಳಿದಳು. ತುಕಾರಾಮನ್ ಕೇಳಿದಳ್ರಿ ಲಕ್ಷ್ಮೀದೇವಿ. ತುಕಾರಾಮ್ ಏನಂದಾರಿ? ನಿನ್ನ ಪುಣ್ಯದಿಂದ, ನಿನ್ನ ಆಶೀರ್ವಾದದಿಂದ, ಪಾಂಡುರಂಗನ ಪುಣ್ಯದಿಂದ, ಸಂತರ ಆಗಮನದಿಂದ ನನಗ ನಾಲ್ಕು ಜನ್ಮದ ಅರವೈತಿ ನೋಡಂದಾರಿ. ಎಷ್ಟ್ರಿ? ನಾಲ್ಕು ಜನ್ಮದ ಅರವೈತಿ ಅಂತ ಹೇಳಿದಾರೆ ತುಕಾರಾಮ್. ನಾಲ್ಕು ಜನ್ಮದ ಅರವೈತ್ರಿ ತುಕಾರಾಮನಿಗೆ. ತುಕಾರಾಮನಿಗೆ ಒಂದು ದಿನ ಕೇಳಿದ, ಯಾರ? ಪಾಂಡುರಂಗನ ಬಂದ. ಏ ತುಕಾರಾಮ್, ತುಕಾಮಣೆ ಮಜ ನಗಡತ ಸೇವಾ ಪೂರ್ವ ಪುಣ್ಯ ಠೇವ ಓಡವಾಲ್. ಏ ತುಕಾರಾಮ, ನಿನಗೇನಾರ ಬೇಕು ಕೇಳಂದ, ನಿನಗೇನಾರ ನೆನಪೈತ್ ಹೇಳಂದ. ಯಪ್ಪ ಹೇಳಾನ ಅಂದಾರಿ ತುಕಾರಾಮ್. ಹೇಳಂದ. ಪ್ರಹ್ಲಾದನ ಪ್ರಹ್ಲಾದ ಇದ್ದಾರಿ. ಪ್ರಹ್ಲಾದಗಿಂದ ಏನ ನಡೆದಿತ್ತು ಅದನ್ನೆಲ್ಲ ಹೇಳಿದ ತುಕಾರಾಮ್ ಪಾಂಡುರಂಗನ ಮುಂದ. ಆ ಉದ್ಧವ್ ಇದ್ದಾಗಿಂದ ಹೇಳಿದ, ಅಂಗದ ಇದ್ದಾಗಿಂದ ಹೇಳಿದ, ನಾಮದೇವ್ ಇದ್ದಾಗಿಂದ ಹೇಳಿದ, ನಾಲ್ಕ ಜನ್ಮದ ಅರಿವಿಂದ ಹೇಳಿದಾರಿ ತುಕಾರಾಮ್. ನಮಗ್ ಇವತ್ತು ಕೇಳಿದ್ರಿ ಅಂದ್ರ ನಾಳೆ ಏನ್ ಹೇಳಿರಿ ಸಂತರ ಅಂದ್ರ ನೆನಪಿರುದಿಲ್ರಿ. ತುಕಾರಾಮ್ರಿಗೆ ನಾಲ್ಕ ಜನ್ಮದ ಅರಿವಿತ್ತು. ಅವಾಗ ತುಕಾರಾಮ ತುಕಾರಾಮನ ಪಾಂಡುರಂಗ ಕೇಳ್ತಾನ, ನೋಡಪ್ಪ ನೀ ಪ್ರಹ್ಲಾದಿದ್ದಿ, ಹಿರಣ್ಯ ಕಶ್ಯಪ ನೀನು ಒಗ್ಯಾಕ ಹಚ್ಚಿದ, ಸರ್ವರ ಆರ್ಯ ದೊಡ್ಡ ಪರ್ವತದ ಮ್ಯಾಗಿಂದ ಒಗ್ಯಾಕ ಹಚ್ಚಿದ, ನೀ ಏನ್ ಮಾಡಿದಿ? ಸುಮ್ನಾದಿ ಒಗದ್ ಬಿಟ್ಟ ನಿನ್ನ.
ಹೆಂಗಾತಿದು ಅಂತ ಕೇಳಿದ. ಅವಾಗ ಏನಂದಾರಿ ತುಕಾರಾಮ್? ಏನಂದ ಅವಾಗ? ನಾ ಪ್ರಹ್ಲಾದ್ ಇದ್ದಾಗ ಹಿರಣ್ಯ ಕಶ್ಯಪನ ಮಗನಾಗಿ ಹುಟ್ಟಿಸಿದಿ, ದೈತ್ಯನ ಮಗನಾಗಿ ಹುಟ್ಟಿಸಿದಿ ನನ್ನ. ಆ ಪರ್ವತದ ಮ್ಯಾಗಿಂದ ಒಗ್ಯಾಕ ಹಚ್ಚದವು ನೀನ, ಹಿಡ್ಕೊಂಡವು ನೀನ ಅಂದಾರಿ. ಹೆಂಗೈತ್ ನೋಡ್ರಿ ಭಕ್ತಿ ಮರ್ಮ ಹೇಳ್ತತಿ ಇಲ್ಲಿ. ಆ ಒಗ್ಯಾಕ ಹಚ್ಚದವನು ನೀನ, ಹಿಡ್ಕೊಂಡವನು ನೀನ, ನಾ ಏನ್ ಮಾಡ್ಲಿ ಅಂದಾರಿ ತುಕಾರಾಮ್. ಅಲ್ಲೋ ತಾಯಿ ಕಡೆಯಿಂದ ಇಸಾ ಕುಡ್ಯಾಕ ಹಚ್ಚಿದನಲ್ಲ ಹಿರಣ್ಯ ಕಶ್ಯಪ ನಿನಗ, ಆ ಇಸಾ ಕುಡ್ದಲ್ಲೋ ನೀನಂತ ಕೇಳಿದ. ತಾಯಿ ಮ್ಯಾಗ ಎಂತ ವಿಶ್ವಾಸ ಇಟ್ಟಿದ್ದಾರಿ ಪ್ರಹ್ಲಾದ. ಅವ್ವ, ನನ್ನ ತಂದೆ ನನಗೆ ಇಸ ಕೊಡಾಕ ಹಚ್ಚಾನ, ನಾನು ಇಸ ಕುಡಿತೇನೆ. ಯಾವ್ದಾರ ತಾಯಿ ಇಸ ಕುಡಿಸ್ತಾಳ ನನ್ ಮಗನಿಗೆ? ಇಲ್ಲ, ಅಮೃತನ ಕೊಡ್ತಾಳವ ಕೊಡಂತ ಬರಬರ ಕುಡ್ದಾರಿ. ಇಸಾನು ಕುಡಾಕತ್ತ ಪ್ರಹ್ಲಾದ. ಇಸ ಕುಡ್ದ, ಇಸ ಕುಡಿತ ಕುಡಿತ ಏನಾತ್ರಿ, ಮೋರ್ಚ್ ಹೋಗುವಂತ ಎಳೆ ಬಂತು. ಅವಾಗ ಏನ್ ಮಾಡಿದಾರಿ? ನನ್ನ ಭಕ್ತಿ ಒತ್ತ ಅಕಸ್ಮಾತ್ ಆಗಿ ಇಸ ಕುಡಿದು ಉಳಿದಿಲ್ಲ ಅಂತ ಪರಮಾತ್ಮ ಗೊತ್ತಾತು. ಪರಮಾತ್ಮ ಏನ್ ಮಾಡಿದಾರಿ? ಪ್ರಹ್ಲಾದನ ಒಳಗ್ ಹೊಕ್ಕ ತಾ ಇಸ ಕುಡುದ. ಪ್ರಹ್ಲಾದನ ಒಳಗಾಗಿ ಇಸ ಕುಡ್ದ ಒಳಗ ಹೋಗಿ. ಆ ಪರಮಾತ್ಮನ ಕೇಳಿದ್ರು ಬಂದು, ಅಲ್ಲೋ ಪರಮಾತ್ಮನಾಗಿ ನೀ ಇಸ ಕುಡಿದ ಎದಕ್ ಬೇಕಾಗಿತ್ತು ಅಂತ ಕೇಳಿದ್ರು ಪಾಂಡುರಂಗನು. ಏನಂದಾರಿ? ನನ್ನ ಭಕ್ತರ ಸಲಾಗಿ ನಾ ಇಸಾ ಕುಡಿಯಾಕ ಅಂಜುದಿಲ್ಲ ಅಂತಂದ ಅಖಿಲಾಂಡ ಕೋಟಿ ಬ್ರಹ್ಮಣ. ನನ್ನ ಭಕ್ತರ ಸಲುವಾಗಿ ನಾ ಇಸಾ ಕುಡಿಯವನು ಅಂಜವನಲ್ಲ. ಅವ್ರ ಏನ್ ಕೆಲಸ ಅವ್ರ ಮನಸ್ಸಿನಾಗ ಬರ್ತೈತಲ್ಲ, ಮನಸ್ಸಿನಾಗ ಬರುಗೊಡ್ದ ಕೆಲಸ ಮಾಡ್ಬಿಡ್ತೇನೆ ಅಂದಾರಿ. ಅಖಿಲಾಂಡ ಕೋಟಿ ಬ್ರಹ್ಮಣನ ಕೇಳ್ತದ್ದೇನ್ರಿ ಮಾತು. ಅದಕ್ಕೆ ಮನುಷ್ಯನಿಗೆ ಏನಂದ್ರ ನಾವ್ ಮಾಡೋದು ನಾವ್ ಮಾಡೇವಿ, ನಮ್ಮಂತವ್ರು ಯಾರಿಲ್ಲ ಅನ್ನೋದು ಮೊದಲು ತೆಗಿಬೇಕಂತಾರಿಲ್ಲ ಅವ್ರು. ಭಗವಂತ ನಾ ಸೂತ್ರಗಾರ ಅದೇನಿ, ನೀ ಪಾತ್ರಗಾರ ಐತಿ ನಿಂದ ಅಂತನ್ರಿ. ಯಾವಾಗ ಲಕ್ಷ್ಮೀ ದೇವಿಗೆ ಕೇಳಿದ್ರು, ಎಲ್ಲಾ ಸತ್ಕಾರ ಮಾಡಿದ, ಅತಿಥಿ ಸತ್ಕಾರ. ನೀವೇನ್ ಸಂತರು ಬಂದಾಗ ಅತಿ ಸತ್ಕಾರ ಮಾಡ್ತಿರಲ್ಲ, ಹಿಂಗ್ ಸತ್ಕಾರ ಮಾಡಿದ ತುಕಾರಾಮ್. ಯಾವ ಸತ್ಕಾರವನ್ನ ಮಾಡಿ ತುಕಾರಾಮ್ ಏನಂದ? ಅವ್ವ ನಿನಗ ನಮಸ್ಕಾರ ತಾಯಿ, ಇನ್ನು ಏನ ನನ್ನಿಂದ ನಿನಗ ನನ್ನ ಸೇವೆ ಕಡಿಮೆ ಆಗೈತೆ ಅಂದ್ರೆ ಹೇಳವ್ವ ಅಂದಾರಿ. ಏನ್ ಬ್ಯಾಡ ತುಕಾರಾಮ, ಮತ್ ನಾನು ಹೋಗ್ತೇನೆ ಪಾಂಡುರಂಗನಂತೇಲೆ, ನಿನಗೇನು ವರ ಬೇಕು ಕೇಳಂತ ಕೇಳಿದ. ಲಕ್ಷ್ಮಿ ಕೇಳಿದಳ್ರಿ ತುಕಾರಾಮನ್. ತುಕಾರಾಮ್ ಏನಂದ? ಅವ್ವ ಲಕ್ಷ್ಮೀದೇವಿ, ನನಗ ವರ ವರ ಕೊಡುವಂತ ತಾಕತ್ತು ನಿನ್ನಂತೇಲಿ ಐತಿನ ಅಂತ ಕೇಳಿದ. ನೋಡ್ರಿ, ನನಗ ವರ ಕೊಡುವಂತ ತಾಕತ್ ನಿನ್ನಂತೇಲಿ ಐತೆ ಅಂತಂದ. ಮೂರು ಲೋಕದೊಳಗೆ ಏನು ಕೇಳಿದ್ರು ಅದನ್ನ ನಾ ಕೊಡಬಲ್ಲೆ ಅಂತ ಹೇಳಿದಳ್ರಿ ಲಕ್ಷ್ಮೀದೇವಿ. ಮೂರು ಲೋಕದೊಳಗೆ ಏನೈತಲ್ಲ, ನೀ ಕೇಳಿದ್ರ ನಾ ಕೊಡ್ತೇನೆ ತುಕಾರಾಮ ಅಂದ್ಲು. ತಾಯಿ, ನನಗ್ ವರ ಕೊಡು ಕಿಮ್ಮತ್ತ ಅದು ಯಾರಿಗೆ ಬಂದಿಲ್ಲ ಇನ್ನುವರೆಗೆ, ಆದ್ರ ನಿನಗ್ ಬಂದೈತವ, ನೀ ಕೊಡ್ತೀಯಲ್ಲ ನೋಡು, ಇನ್ನೂ ವಿಚಾರ ಮಾಡಂದಾರಿ ಲಕ್ಷ್ಮೀದೇವಿ. ನಾ ಇಲ್ಲಿ ಬಂದೇನಂದ್ರ ಕೊಟ್ಟ ಹೋಗ್ತೇನೆ, ನಾ ಹಂಗ ಹೋದಾಕೆಲ್ಲ ಅಂದಾರಿ ಅಂದ್ರಿ ಲಕ್ಷ್ಮೀದೇವಿ. ಆದ್ರೆ ಎಲ್ಲಾರು ತಗೊಂಡಾರವ, ಆದ್ರೆ ನನ್ನ ಮನಿಂದ ನೀ ಹಂಗ ಹೋಗೋದಕ್ಕತಿ ಅಂದಾರಿ. ನನ್ನ ಮನಿಂದ ಹಂಗ ಹೋಗೋದಕ್ಕತ್ತೀನಿ ಅಂದ. ಅವಾಗ ಈಕಿಗೆ ಸಿಟ್ಟು ಬಂತು ಲಕ್ಷ್ಮಿಗೆ, ಏನ್ ಬೇಕು ಕೇಳು ಕೊಡ್ತೀನಿ ಅಂದ. ಅಂದ್ರ ಇಲ್ಲಿ ಏನಂತಾರಂದ್ರ ಶಬ್ದದೊಳಗೆ ಹೆಂಗಿರ್ತತ್ ನೋಡ್ರಿ. ಹಿರಣ್ಯಕಶ್ಯಪ ಅಂದ, ಏ ಹರಿ ಅಂದಾರಿ. ಸಂತ ಶರಣರಿ ಅಂದ್ರ ಹರಿ ಅಂದ. ಅಲ್ಲೇ ಎಷ್ಟ್ ಎಷ್ಟ್ ಬಿಲ್ಕುಲ್ ಆಗ್ತತ್ ನೋಡು. ಆ ಅಂದ್ರ ದೈತ್ರು ವಚನ ಅದಂದ್ರ ಅದು ವಚನ ಭ್ರಷ್ಟದಿಂದ ಮಾತಾಡೋದು ಅವ್ರದ್ದು. ಮಹಾತ್ಮರು ಸಂತರದು ವಚನ ಹಿಡ್ಕೊಂಡು ಮಾತಾಡೋದು, ಇಷ್ಟ ವ್ಯತ್ಯಾಸ ಇರ್ತೈತಿ. ಯಾವಾಗ ಲಕ್ಷ್ಮೀದೇವಿ ಕೊಡ್ತೇನೆ ಕೇಳಂದಾಗ, ನನಗೇನ್ ಬೇಡವಾ, ನಿನ್ನ ಗಂಡ ಯಾರು ಹೇಳು ಅಂತಂದ ತುಕಾರಾಮ್. ನಿನ್ನ ಗಂಡ ಯಾರು ಹೇಳು? ನನ್ನ ಗಂಡ ಪಂಡ್ರಾಪುರದೊಳಗೆ ಇಟ್ಟಲ್ ನಿಂತಾನ, ಅವನೇ ಅವನೇ ನನ್ನ ಗಂಡ, ಎಷ್ಟು ಜನ್ಮ ಎತ್ತಿದ್ರು ಅವನೇ ನನ್ನ ಗಂಡ ಅಂತ ಹೇಳಿದ್ರು. ಅವ್ವ ನೀವ್ ವರ ಕೊಡ್ತೇನೆ ಅಂತ ಹೇಳಿಲ್ಲ, ನಿನ್ನ ಗಂಡ ನನ್ನ ಸತತ ನನ್ನ ಮನೆಯಾಗ ಬಂದು ನಿಲ್ಬೇಕ, ಅವನ್ ಕೊಟ್ಟು ಬಿಡು ಅಂತ ಕೇಳಿಬಿಟ್ಲು. ಕೇಳಿದಾರೆ ತುಕಾರಾಮ್. ತುಕಾರಾಮ್ ಕೇಳಿದ, ಬಾ ಬ್ಯಾಡ್ರಿ, ಏನೇ ಇಲ್ಲೇ ಒಂದಿಬ್ಬರದ್ ಲಗ್ನ ಮಾಡಿರ್ತೀವಿ ನಾವ್ ಚಂದ, ಗಂಡನ್ ಬಿಟ್ಟು ಕೊಡಂದ್ರ ಬಿಟ್ಟು ಕೊಡ್ತಾಳ್ರಿ ಆಕಿ? ಹ್ಮ್ ನಿನ್ ಗಂಡನ್ ಬಿಟ್ಟು ಕೊಟ್ಟು ಬಿಡವ ಅಂತಂದ್ರ ಬಿಟ್ಟು ಕೊಡ್ತಾಳೇನ್ರಿ? ಮತ್ತ ಲಕ್ಷ್ಮೀದೇವಿ ಹೆಂಗ್ ಬಿಟ್ಟು ಕೊಡ್ತಾಳ ಪಾಂಡುರಂಗನ್ನ? ಏ ತುಕಾರಾಮ, ನನ್ನ ಗಂಡನ ಬಿಟ್ಟು ಕೇಳು ಅಂತ ಕೇಳಿದಳ್ರಿ. ನನಗ್ ಬೇಡ ಆಗಿದ ವಸ್ತು ತಗೊಂಡ ಅದನ್ನೇ ನಾ ಬೆಂಕಿ ಹಚ್ಚಿಲ್ಲ ಅಂದಾರ್ರಿ ತುಕಾರಾಮ್. ಅದನ್ನೇನ್ ಬೆಂಕಿ ಹಚ್ಚಿಲ್ಲ, ನನಗ್ ಬೇಕಾದ ವಸ್ತು ಕೊಡು, ನಿನ್ನ ಗಂಡನ ಬೇಕು ನನಗ ಅಂತ ಕೇಳಿದು. ತುಕಾರಾಮ್ ಕೇಳಿದ ನಿನ್ನ ಗಂಡನ ಬೇಕಂತ ಲಕ್ಷ್ಮಿಗೆ ತೆಳಗ ಮಕ ಮಾಡಿದ ಮ್ಯಾಲ್ ಕೆತ್ತಿಲ್ಲ ಅಂತವ್ರಿ. ದೇವತೆಗಳು ಸಂತ ಶರಣರಿಗೆ ಭಾಗ್ಯಾರ. ಇದು ಸಾಮಾನ್ಯ ತತ್ವ ಅಲ್ಲ ಇದು. ಆ ದೇವತೆಗಳು ಸಂತ ಶರಣರಿಗೆ ಭಾಗ್ಯದಾರ. ಅದಕ್ಕ ಮನುಷ್ಯನಲ್ಲಿ ಏನಿರ್ಬೇಕಂದ್ರ ನಾನನ್ನು ಅಹಂಕಾರ ಹೋಗ್ಬೇಕು ಮೊದಲು. ನಾನನ್ನು ಅಹಂಕಾರ ಹೋಗ್ಬೇಕು ಅಂದ್ರ ನಾವು ಬಹಳ ಸಣ್ಣವ್ರಂತ ತಿಳ್ಕೊಂಡಿರ್ಬೇಕು. ನಾನನ್ನು ಅಹಂಕಾರ ಎಲ್ಲಿ ತನ ಹೋಗೋದಿಲ್ಲ ಅಲ್ಲಿ ತನ ಓಂಕಾರ ಎಂದು ಪ್ರಾಪ್ತಿಯಾಗೋದಿಲ್ಲ ಅಂತ ತುಕಾರ. ಓಂಕಾರ ಎಂದೂ ಪ್ರಾಪ್ತಿಯಾಗಲ್ಲ. ಓಂಕಾರ ಪ್ರಾಪ್ತಿ ಆಗ್ಬೇಕಾದ್ರೆ ಅಹಂಕಾರ ಹೋಗ್ಬೇಕು. ಅಹಂಕಾರ ಹೆಂಗ್ ಹೋಗ್ಬೇಕ್ರಿ? ಸೂಕ್ಷ್ಮವಾಗಿ ಬರ್ತೈತೆ ಅಹಂಕಾರ.
ಹೆಂಗ್ ಬರ್ತೈತ್ರಿ ಅಹಂಕಾರ? ಸೂಕ್ಷ್ಮವಾಗಿ, ಅಗ್ದಿ ಸೂಕ್ಷ್ಮವಾಗಿ ಬರ್ತೈತ್ರಿ ಅದು. ಅದ್ ಹೆಂಗ್ ಬರ್ತೈತಿ ಅಂದ್ರ, ಏನೋ ಒಂದು ಚಲೋ ಕೆಲಸ ಮಾಡ್ಯಾನ್ರಿ, ಈ ಮಸ್ತ್ ಕೆಲಸ ಮಾಡಿ ಅಂದಾಗ ಬಾರಿ ಮಾಡೀನಿ ಅಂತಾನ್ರಿ. ಇಲ್ಪ ಬಾರಿ ನೀ ಪ್ರವಚನ ಮಾಡಿದಿ ಅಂತಾನ, ಏ ಬಾರಿ ಮಾಡೀನಿ ಅಂತಾನ್ರಿ ಅವ. ಅಂದ್ರ ಏನಾಗ್ತೈತ್ರಿ ಅಲ್ಲಿ? ಅಹಂಕಾರ ಬೆಳೆಯೂತ ನಡ್ತೈತಿ. ಹೆಂಗ ತೆಗಿಬೇಕ್ರಿ ಅಂದ್ರ, ಒಂದ್ ಬೀಜ ಒಂದ್ ಹುಲ್ಲ ಒಂದ್ ಹುಲ್ ಹುಟ್ಟಿರ್ತೈತಿ, ಅದ ಕೈಲೇ ಬಂದ್ಬಿಡ್ತೈತ್ರಿ. ಕಿತ್ಕೊಂಡ್ಬಿಟ್ರ ಗಪ್ನ ಕೈಲೇ ಬರ್ತೈತಿ. ಅದು ಗಿಡ ಮರ ಆಗಿ ಬೆಳೆದ ನಿಂತಿತ್ತಂದ್ರ ಬರ್ತೈತ್ರಿ ಅದು. ಅದನ್ನ ಏನಂದ್ರ ಕರ್ಗಾಸ್ಲಿಕ್ ಹೋದ್ರು, ಹೊಳ್ಳಿ ಜಿ ಸಿ ಬಿ ಹಚ್ಚಿದ್ರು ಭೂಮಿ ಒಳಗ್ ಮತ್ತು ನಟಬೇರ್ ಉಳಿದ. ಹಾ, ನೀ ಸಣ್ಣದಿದ್ದಾಗ ಅಹಂಕಾರ ತ್ಯಾಗ ಮಾಡಿದ್ದಿತ್ತಂದ್ರ ಅದು ಅಹಂಕಾರ ತ್ಯಾಗ ಬೇಕಾದ್ರ ಹಂಗಾಗುದಿಲ್ರಿ. ಮತ್ತ ಎದರ್ಲಿಂದ ಆಕತಿ? ಗುರುವಿನಿಂದ ಮಾತ್ರ ಆಕತಿ. ಹರಮುನಿದರು ಗುರು ಕಾಯುವನು, ಗುರುವಿನಿಂದ ಮಾತ್ರ ಅಹಂಕಾರ ತ್ಯಾಗ ಆಗ್ತತಿ. ಇಲ್ಲ ಅವ್ರನ್ ಬಿಟ್ರೆ ಸಂತರಿಂದ ತ್ಯಾಗ ಆಗ್ತತಿ ಅಂತ ಹೇಳ್ತಾರ. ಅದನ್ನ ಅಕಸ್ಮಾತ್ ಜಿ ಸಿ ಬಿ ಹಚ್ಚಿ ಹಡ್ಡಿ ತೆಗೆದ್ರು ನಟಬೇರ್ ಉಳಿತೈತಿ. ಹಂಗ ನಿನ್ನ ಅಹಂಕಾರ ಅದು ಬೆಳೆದ ಮ್ಯಾಲ ತೆಗ್ಯಾಕ್ ಹೋದ್ರೆ ಏನಾಕೈತಿ ಅಂದ್ರ ಅದು ಬರುದಲ್ಲ, ಮತ್ತು ಅಹಂಕಾರ ನಿನ್ನ ನರಕಕ್ ಒಯ್ದ ಅಂತ ಹೇಳ್ತಾರ. ಹಂಗಾರ ಅಹಂಕಾರ ಯಾರು ಮಾಡಿದ್ರು? ಹಿರಣ್ಯಕಶಿಪು ಅಹಂಕಾರ ಮಾಡಿದ, ರಾವಣ ಅಹಂಕಾರ ಮಾಡಿದ, ಹಿರಣ್ಯಾಕ್ಷ ಅಹಂಕಾರ ಮಾಡಿದ. ಎಲ್ಲಾ ಮಾಧ್ಯಮದೊಳಗ್ ನೋಡ್ತೇವೆ, ಅಹಂಕಾರ ಮಾಡಿ ಏನಾದ್ರು ದುರ್ಮರಣ ಆಗ್ಯಾರ ಅಂತ ಎಲ್ಲಾರು ನಾವು ವಿಚಾರ ಮಾಡಿ ಮಾತಾಡ್ತೇವೆ, ಎಲ್ಲಾರು ಮಾತಾಡ್ತೇವೆ ನಾವು. ಇದನ್ನೆಲ್ಲ ಹೇಳ್ತೇವಿ, ಕೇಳ್ತೇವೆ ಕರೆ, ಮತ್ತು ಏನ್ ಮಾಡತ್ತೇವ್ರಿ? ಅದನ್ನ ದಾರಿ ದಾರಿನ ಹಿಡಿದೇವಿ ಅಂತ. ಹ ಅದನ್ನ ದಾರಿನ ಹಿಡಿದೇವಿ ನಾವು. ಅಂದ್ರ ಇಲ್ಲೇನ್ ಹೇಳ್ತಾರ ಮಹಾತ್ಮರ ಅಂದ್ರ, ನಾವ್ ಹೇಳೋದೊಂದ ಅದು ಮಾಡೋದೊಂದ್ ಆಗ್ಬಾರ್ದಂತ. ಅದು ಹೇಳೋದೊಂದ ಮಾಡೋದೊಂದ್ ಆಗ್ಬಾರ್ದಂತ. ಅದು ಹೆಂಗ ಅಂತ ಕೇಳಿದಾಗ, ಶ್ರೀರಾಮಚಂದ್ರ ಅಡವಿ ಒಳಗ ಅಡ್ಡಾಡಿದ, ಎಷ್ಟು ಹದಿನಾಲ್ಕು ವರ್ಷ ಅಡ್ಡಾಡಿದ. ರಾವಣ ಎಲ್ಲಿ ಅಡ್ಡಾಡಿದ ರೀ? ಲಂಕದೊಳಗ ಅಡ್ಡಾಡಿದ. ಲಂಕದೊಳಗ ಬಂಗಾರ ಮನಿ ಒಳಗ ಅಡ್ಡಾಡಿದಲ್ಲ ರಾವಣ. ಮತ್ತಿವತ್ತ ರಾವಣ ಚಲೋನೋ ರಾಮ ಚಲೋ ಅಂತ ಹೇಳಿದ್ರಿ ಕೇಳಿದ್ರೆ ಏನ್ ಹೇಳ್ತಾರೆ ಇವ್ರು? ಇಲ್ಲ, ರಾಮ ಚಲೋಪ, ರಾವಣ ಚಲೋ ಇಲ್ಲ ಅಂತ ಹೇಳ್ತಾರ. ಹೌದಿಲ್ರಿ? ರಾಮ ಚಲೋ ರಾವಣ ಚಲೋ ಇಲ್ಲ ಅಂತ ಎಲ್ಲಾರು ಹೇಳ್ತೇವೆ ನಾವು. ಇಲ್ಲಿ ಏನ್ ಮಾಡಿದ್ರು ಮಹಾತ್ಮರು ಸಂತರ ಅಂದ್ರ, ಒಂದ್ ಐವತ್ತು ಮೂರ್ತಿಗಳನ್ನ ರಾಮ ಅಡವಿ ಒಳಗಿರೋದ್ರಿಂದ ಕಟಗಿ ಮೂರ್ತಿ ಮಾಡಿದ್ರಿ. ಒಂದ್ ಐವತ್ ಮೂರ್ತಿ ಮಾಡಿದ್ರು. ರಾವಣ ಬಂಗಾರದೊಳಗ ಅಡ್ಡಾಡಿದ್ರಿಂದ ರಾವಣನ ಮೂರ್ತಿ ಎಷ್ಟ್ ಮಾಡಿದ್ರು? ಅವನೊಂದ್ ಐವತ್ತು ಮೂರ್ತಿ ಬಂಗಾರದ್ದು ಮಾಡ್ಸಿದ್ರು. ಅದಕ್ಕ ಬಂಗಾರದೊಳಗ ಅಡ್ಡಾಡಿದವ. ಹಂಗಾರೆ ನೀವು ತಗೊಂಡ್ ಬರ್ರಿ ಅಂತ ಪಾಳೆ ಕಚ್ಚಿದೀವ್ರಿ ನಾವು. ಯಾವ ಮೂರ್ತಿ ತಗೊಂಬಂದ್ರಿ ಇವ್ರು? ರಾಮನ ಮೂರ್ತಿ ಕಟಗಿ ಮೂರ್ತಿ ತಗೊಂಬಂದ್ರು, ರಾವಣನ ಮೂರ್ತಿ ಬಂಗಾರ ಮೂರ್ತಿ ತಂದ್ರು ಅಂತ.
ಬಂಗಾರ ಮೂರ್ತಿನ ತಂದ್ರಿ ಇವ್ರು. ಯಾಕ ಬಂಗಾರ ಅಲ್ರಿ ಇದು? ಆ ಬಂಗಾರ ಮೂರ್ತಿ ತಂದ್ರು. ಆದ್ರ ಇಲ್ಲಿ ಹೇಳಿದ್ದೇನ್ರಿ? ರಾವಣ ಚಲೋನೋ ರಾಮ ಚಲೋ ಅಂತ ಕೇಳಿದ್ರಿ. ಇಲ್ಲಿ ಏನ್ ಹೇಳ್ಯಾರ? ರಾಮ ಚಲೋಪ, ರಾವಣ ಚಲೋ ಇಲ್ಲ ಅಂತ ಹೇಳ್ಯಾರ. ಅಲ್ಲಿ ಹಿಡ್ಕೊಂಡ್ ಬಂದಿದ್ ಮೂರ್ತಿ ಯಾವ್ದ್ರಿ? ರಾವಣನ್ ಮೂರ್ತಿ, ಹೌದಿಲ್ಲ? ಮತ್ ನೀವೆಲ್ಲಾರು ರಾವಣ ಆಗಾರಲ್ಲ ಅಂತ. ಹ ನೀವೆಲ್ಲಾರು ರಾವಣನ್ ಆಗಾರಲ್ಲ, ಮತ್ ಬಂಗಾರ ಮೂರ್ತಿ ಹಿಡ್ಕೊಂಡ್ ಬಂದಿರಿ ಇಲ್ಲಿ ನೀವು. ರಾಮಗ ಯಾರು? ಏನೋ ಒಬ್ಬ ಹಿಡ್ಕೊಂಡ್ ಬಂದಂತಾರ ರಾಮನ್ ಮೂರ್ತಿ. ಯಪ್ಪಾ ಕಟ್ಟಿಗೆ ಮೂರ್ತಿ ಇದ್ದು ಇರ್ಲಿ, ರಾಮನ್ ಮೂರ್ತಿನ ನನಗೆ ಶ್ರೇಷ್ಠ ಅಂತ ಹಿಡ್ಕೊಂಡ್ ಬಂದಂತ. ಅದಕ್ಕೇನಂತಾರ ಇಲ್ಲಿ ಬಸವಣ್ಣವ್ರ ಏನಂತಾರ? ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತ. ನುಡಿದಂತೆ ನಡೆ ಇದೇ ಜನ್ಮ ಕಡೆ. ನೀ ಹೇಳೋದೊಂದ ಮಾಡೋದೊಂದ ಮಾಡಿದೆ ಅಂದ್ರ ಜೀವನ ವ್ಯರ್ಥ ಅಂತ. ಆ ಇಲ್ಲೇನ್ ಹೇಳ್ತಾರ? ನಿಮಿತ್ತಾಚೆ ದಣ್ಣೆ ಕೇಲಾಸೆ ಪ್ರಾಣೆ ಮಾಜಿ ಮಾಜಿ ಮನೋನಿ ವ್ಯರ್ಥಗೇಲ. ಆ ಯಾವಾಗ ಲಕ್ಷ್ಮೀದೇವಿ ಯಪ್ಪ ನನ್ನ ಗಂಡನ ಬಿಟ್ಟು ಕೇಳ ಅಂತ ಹೇಳಿದ್ರು, ಅವ ನಿನ್ನ ಗಂಡನ ಬಿಟ್ಟು ನನ್ನ ಪ್ರಾಣದ ಉಸಿರು ಹೊರಗೆ ಬರುದಿಲ್ಲ ಅಂದ ತುಕಾರಾಮ್. ನನ್ನ ಉಸಿರು ಉಸಿರಿನಲ್ಲಿ ಪಾಂಡುರಂಗಿದ್ದಾನ, ಅವನೇ ಬೇಕಂದಾಗ ಲಕ್ಷ್ಮೀದೇವಿ ಏನಂದ್ಲು? ತುಕಾರಾಮ ನಿನಗ ನಂದೊಂದು ವಿನಂತಿ ನಮಸ್ಕಾರ, ನಾ ಹೋಗಿ ಬರ್ತೇನೆ ಅಂತೇಳಿ ಲಕ್ಷ್ಮೀದೇವಿ ಎಲ್ಲಿ ಹೋದ್ಲು? ಪಂಡ್ರಾಪುರಕ್ಕೆ ಹೋದ್ಲ್ರಿ. ಎಲ್ಲಾರು ನಾವು ರೊಕ್ಕ ರೂಪಾಯಿ ಧಾನ್ಯ ಎಲ್ಲ ಇದ್ದು ನಾವು ಬದುಕುದು ವಜ್ಜಾಗೈತಿ. ತುಕಾರಾಮರು ರೊಕ್ಕ ಇಲ್ದಂಗ ಬದುಕಿ ತೋರಿಸಿದ್ರಂತ ಜಗತ್ತಿನಾಗ. ರೊಕ್ಕ ಇಲ್ದಂಗ ಬದುಕಿ ತೋರಿಸಿದ್ರು ತುಕಾರಾಮರು. ಆ ಅದಕ್ಕೆ ಏನಂತಾರ? ಪಾರಮಾರ್ಥ ಮಾಡ್ಬೇಕಾದ್ರ ಅತ್ಕೊಂತ ಮಾಡ್ಬೇಕಂತ್ರಿ, ಸಂಸಾರ ಮಾಡ್ಬೇಕಾದ್ರೆ ನಕ್ಕೊಂತ ಮಾಡ್ರಿ ಅಂತ ಹೇಳ್ತಾರ. ನಕ್ಕೊಂತ ಮಾಡ್ರಿ ಸಂಸಾರ. ಸಂಸಾರ ಏನೈತಿ? ವಿನಾಶ ಐತಿ, ಇದು ಅನಿತ್ಯ ಐತಿ. ಪಾರಮಾರ್ಥ ಏನೈತಿ? ಶಾಶ್ವತ ಐತಿ. ಈ ಶಾಶ್ವತ ಏನ್ ಮಾಡ್ತೈತ್ರಿ ಅಂದ್ರ ನಿಮ್ಮನ್ನು ವೈಕುಂಠಕ್ಕೆ ಹೋದ್ ಹಸ್ತತಿ ಅಂತ ಹೇಳ್ತಾರ ಇಲ್ಲಿ ಮಕ್ಳು. ವೈಕುಂಠಕ್ಕೆ ಹೋದ್ ಹಸ್ತದ. ಅದಕ್ಕೆ ಏನಂತಾರ ಇಲ್ಲಿ? ಏನಂದಿದ್ರ ಅವರು? ರೊಕ್ಕದ ಬೆಣ್ಣ ನೀವ್ ಹತ್ಬ್ಯಾಡ್ರಿ, ರೊಕ್ಕ ನಿಮ್ಮ ಬೆಣ್ಣ ಹತ್ಬೇಕು, ಹಂಗ ಮಾಡ್ರಿ ಅಂತ ಹೇಳಿದ್ರು ತುಕಾರಾಮ್. ಹೇಳಿದ್ ನಡೆಸಿಕೊಟ್ರಿಲ್ಲ. ನ ಏನು ಬಂತು ತುಕಾರಾಮ್ನಿಗೆ? ಎಲ್ಲ ಬಂದ್ರು ತಗೊಂಡ, ಏ ಬ್ಯಾಡ ಸರಿ ಅಂದ್ಬಿಟ್ಟು. ಈ ಭಾವ ಇದ್ದಿದ್ದ ಖರೆ ಇದ್ರ ಪರಮಾತ್ಮ ಏನಂತಾನ? ಪರಮಾತ್ಮನ ನಿಮ್ಮ ಮನಸ್ಸಿನ್ಯಾಗ ಇಟ್ಕೊಳ್ರಿ. ನಿಮ್ಮ ಮನಸ್ಸಿನ್ಯಾಗ. ಲಕ್ಷ್ಮೀದೇವಿ ಏನಂತಾಳ್ರಿ ಇದಕ್ಕ? ನನ್ನ ಗಂಡನ ನೀವು ಯಾರ ಮನಸ್ಸಿನ್ಯಾಗ ಇಟ್ಕೊಂತೀರಲ್ಲ, ಅವ್ರು ಕದ ಹಾಕಿದ್ರು ಕೂಡ ಆ ಕದ ಮುರಿದು ನಾ ಒಳಗ್ ಬರ್ತೀನಿ ಅಂತ ಹೇಳ್ತಾಳ್ರಿ. ಆ ಕದ ಕಾಲಿಲಿಂದ ಒದ್ದ ಆ ಮನಿ ಒಳಗ್ ಬಂದ ನಾ ಉದ್ಧಾರ ಮಾಡ್ತೀನಿ ಅಂತ ಹೇಳತ್ತಾಳ. ಇನ್ನು ಏನ್ ಹೇಳೋದೈತ್ರಿ?
ನನ್ನ ಮನಸ್ನ್ಯಾಗ ಇಟ್ಕೋಬ್ಯಾಡ್ರಿ, ನನ್ನ ಗಂಡನ ವಿಠಲನ ಮನಸ್ನ್ಯಾಗ ಇಟ್ಕೊಳ್ರಿ. ಇವನು ಮನಸ್ಸಿನ್ಯಾಗ ಇಟ್ಕೊಂಡಿದ್ದ ಕರೆ ಇದ್ರೆ ಸಾಕು, ನೀವು ಉದ್ಧಾರದಿರಿ ಹೋಗಂತ ಹೇಳತ್ತಾಳ ಲಕ್ಷ್ಮೀದೇವಿ. ಅದಕ್ಕೆ ಮನುಷ್ಯಾಗ ಏನ್ ಬೇಕ್ರಿ ಅಂದ್ರ ಈ ಮನಸ್ಸೊತ್ತನ್ನೋದು ಬೇಕು ಅನ್ನತ್ತಾರ. ಮನಸ್ಸೊತ್ತಂದ್ರ ಏನ? ಮನುಷ್ಯರಂದ್ರ ಏನು? ನಾವೆಲ್ಲ ಮನುಷ್ಯರೆಲ್ಲರು. ನಮಗ್ ನಿಮಗೆಲ್ಲ ಮನುಷ್ಯನ ಹವಾ ತಾಕೈತಿ, ಇನ್ನೂ ಮನುಷ್ಯರಾಗಿಲ್ಲ ಅಂತ. ಇನ್ನೂ ಮನುಷ್ಯರಾಗಿಲ್ಲ. ಮನುಷ್ಯರಾಗ್ಬೇಕಾದ್ರ ನೀ ಮನಸ್ಸೊತ್ತಿಟ್ಕೊಂಡ ನಡಿದ ಕಲಿಯು ಅಂತ ಹೇಳತ್ತಾರ. ಮನಸ್ಸೊತ್ತಿಟ್ಕೊಂಡ ನಡಿದ ಕಲೀರಿ ಅಂತ ಹೇಳತ್ತಾರ. ಎಲ್ಲಿ ತನ ಮನಸ್ಸೊತ್ತಿಟ್ಕೊಂಡ ನಡೆಯುವುದಿಲ್ಲ ಅಲ್ಲಿ ತನ ನಿನ್ಗ ಮನುಷ್ಯ ಅನ್ನೋದಿಲ್ಲ ಅಂತ ಹೇಳತ್ತಾರ ಪುಣ್ಯಾತ್ಮರೇ. ಅಲ್ಲಿ ತನ ನೀವು ಇನ್ನೂ ಮನುಷ್ಯರಾಗಿಲ್ಲ, ಇನ್ನೂ ಮನುಷ್ಯಗೆ ಬರೋದಿಲ್ಲ ಅಂತ ಹೇಳತ್ತಾರ ಪುಣ್ಯಾತ್ಮರೇ. ಅದಕ್ಕಾಗಿ ಏನ್ ಮಾಡೋದು? ಸ್ಥುಲ್ಲನಿಂದ ಸುತಿರ್ಮೌನಿ ಸಂತುಷ್ಟೇನ ಕೇನ ಚೀತ ತೀರ ಮತೀರ ಭಕ್ತಿರ್ ಮಾನಮೋ ಪ್ರಿಯೋ ನರ. ಅಂದ್ರೆ ಎಂಥವ್ರಿದ್ರು ತುಕಾರಾಮ್ರ ಅಂದ್ರ ಜಗತ್ತಿನೊಳಗ ಮಿಗಲಾದವ್ರು ಯಾರು? ತುಕಾರಾಮ್ರು.